ಆ ಚೌಕ್ ಎಲ್ಲಿ ಅದಕ್ಕಾರ ಕರೆದ್ರೆ ಪಟಕ್ನ ಹೋಗ್ಬೇಡ.
ನಾ ಯಾಕೆ ಹೋಲಿ, ನನಗೆದ ಕರಿತಾನವ.
ಊರನ್ನವ ಏನೋ ಸಾಯ ಅದಾನಂತ ಕರಿತಾನ.
ಅವಂಗೇನಂತ ತ್ರಾಸಾಗೈತಿ?
ಲೇ, ಇಷ್ಟೊತ್ತನ ಏನು ಹೋಗ್ಕೊಂಡೆ? ಓಡ್ ಹೋದದ ಅವ್ರ ತಂಗಿನ.
ಅವನ ತಂಗಿ ಓಡೋಗ್ಯಾಳ, ನಾ ಬೇರೆದವ್ರನ್ನ ಮಾಡಿದ್ದೆ.
ಅದಕ್ಕಪ್ಪ ಹೆಲ್ಪ್ ಕೇಳಿದ್ರೆ ಮಾಡಬೇಡ, ಇದು ಹೆಣ್ಮಕ್ಳ ವಿಷಯ. ಅವ್ ಕೇಳಿದ್ರೆ ಫೋನ್ ಮಾಡು, ಫೋನು ಹೆಲ್ಪು ಅಂತ ಏನು ಮಾಡಕ್ಕೆ ಹೋಗ್ಬೇಡ. ಜಗತ್ತು ಸುಮಾರಾಗೈತಿ, ಏನು ಲವೋ ಏನೋ. ಓಡ್ ಹೋದ್ರೆ ಹಿನ್ಯಾರು ಏನು ಅನುಭವಿಸ್ತಾರ ಅನ್ನೋದು ಗೊತ್ತಾಗುಲ್ಲ ಇವ್ರಿಗೆ. ಎಂಥ ಜನನು ಏನು ಛ.
ಮನ್ಯಾಗ ಒಪ್ಲಿಕ್ಕೆ ಅವ್ರ ಏನು ಮಾಡ್ಬೇಕು?
ಹುಡ್ಸೆ ಬಂದಾಗ ಮದುವೆ ಮಾಡೋದಿಲ್ಲ, ತಡ್ಕೊಳಕ್ಕಾಗಿಲ್ಲನ? ನಿಮ್ಗತ್ತೆ ನಾವು ಓಡೋಗಿದ್ವನ? ಏ ಹೋಗಲೆ, ನಮ್ಮ ಕಾಲದಾಗ ಇವೆಲ್ಲ ಇದ್ದಿದ್ದಿಲ್ಲ.
ನಾ ಇಲ್ಲೇ ಹೊರಗೆ ಹೋಗಿ ಬರ್ತೀನಿ.
ಊಟ ಮಾಡಲೇ ಒಮ್ಗೆ ಅಂಥದ್ದೇನು ಬಂತು ನಿನ್ನ ಕೆಲಸ?
ಹೋಗೋ ಮರ, ಅದನ್ನೇ ಮನುಷ್ಯರ ತಿನ್ನೋ ಊಟ ಅನ್ನೋದು.
ಏ
ಹೆಣ್ಮಕ್ಳು ಮಾಡೋದು ಬೇರೆ ಆಕತಿ, ನೀವು ಮಾಡೋದು ಬೇರೆ ಆಕತಿ. ಇನ್ನೊಂದು ಮದುವೆ ಆಕಿ ಏನಾಗಿತ್ತ ನಮ್ಗೆ?
ಲೇ ರಾಯಪ್ಪ, ಬಿದ್ರಕೊಂಬಿ ಶರಣೆ ಮಗ ಅವನು ಓಡಾನಂತ ನೋಡ. ಬಾರ್ಲಿ ಅವ ಚಾ ಅಂಗಡಿ ಕಡೆ ಭಾಳ ಭಾಳ ಮಾತಾಡ್ತಿದ್ದ. ಹಾಂ ಆತ್ ತಗೋ, ನೀನು ಬಾ ತಗೋ ಬಾ, ನೀನು ಮಾತಾಡೋಣ ಬಾ. ಅಂದಾಗ ನಿನ್ನ ಮಗ ಏನು ಮಾಡಕತ್ತಾನ?
ಲೇ ಏ ಮಲ್ಯ, ತಡಿಯೋ ಮರೆ, ಹಂಗ ಪಾಲ್ಕ್ ಹೊಂಟ ಹೊಂಟ ಬಿಟ್ಟಿಲ್ಲ.
ಏನಂತೆ?
ಒಂದು ಹೊಡೆತಾಗೈತಿ ಬಾ, ಸುದ್ದಿ ಗೊತ್ತಾಗಿರ್ಬೇಕಲ್ಲ.
ಯಾವ ಸುದ್ದಿ ಮರ?
ಹತ್ತು
ಇಲ್ಲೇ ಹೋಗ್ಕಿನಣ್ಣ.
ಯಾವ ಸುದ್ದಿ ಕಿವಿ ಮುಟ್ಟುತ್ತೋ ಬಿಡುತ್ತೋ ಗೊತ್ತಿಲ್ಲ, ಇಂಥ ಸುದ್ದಿ ಅವಸರ್ಲೆ ಕಿವಿ ಬೀಳ್ತಾವ. ಅದ ನಮ್ಮ ತಂಗಿ ಓಡಿ ಹೋಗಿದ್ದು.
ಹಾಂ, ಅದ ಅಪ್ಪ ಅಂದ ಮುಂಜಾನೆ, ನನಗೂ ಶಾಕ್ ಆತು ಕೇಳಿ. ಏನರ ಗೊತ್ತಾತನ ಎಲ್ಲಿದಾರ ಏನು ಮಾಡಕತ್ತಾರ?
ಅದ ನಿನ್ ಕೇಳ್ಬೇಕಂತ ಬನ್ನಿ. ಮತ್ತು ಹೋಗೋ ಹೊತ್ನ್ಯಾಗ ನಿನ್ನ ಕಡೆ ರೊಕ್ಕ ಇಸ್ಕೊಂಡು ಹೋಗ್ಯಾನ ಅನ್ನೋ ಸುದ್ದಿ ಬಂತ, ಮತ್ತೆ ಎಲ್ಲಿ ಹೋಗ್ಯಾನ ಬಿಟ್ಟಾನ ಏನಾರ ಗೊತ್ತೈತನ?
ರೊಕ್ಕ ಕೊಟ್ಟಿದ್ದು ಕರೆ ಐತೆ, ಅವ ಕೇಳಿದ ನಾ ಕೊಟ್ಟೀನಿ. ಅದ ರೊಕ್ಕ ಇದಕ್ಕೆ ಬೇಕು ಇಂಥದಕ್ಕೆ ಬೇಕು ಓಡಿಸ್ಕೊಂಡು ಹೋಗ್ತೀನಿ ಅಂತ ನನ್ನ ಮುಂದೆ ಏನೂ ಹೇಳಿಲ್ಲಪ್ಪ ಅವ. ಬಡ್ಡಿಗೆ ರೊಕ್ಕ ಕೊಟ್ಟಿನ ಅಟ್ಟ.
ನಮ್ಮವ್ವ ಭಾಳ ಬೇಸರ ಮಾಡ್ಕೊಂಬಿಟ್ಟಾಳ, ಎಲ್ಲಿ ಊರಾಗ ತಲೆ ಎತ್ತಿ ಅಡ್ಡಾಡ್ಲಾರ್ದಂಗೆ ಆಗೈತಿ, ಹಾಸಿಗೆನ ಹಿಡ್ದಾಳ.
ಮುಂದೇನು ಮಾಡವ?
ಅದ ನಾಳೆ ಫ್ರೀ ಇದ್ರ ಬಾ, ಹುಡ್ಕ್ಯಾಡಕ್ಕೆ ಹೋಗೋಣ, ಸುತ್ತ ಹಳ್ಳಿ ಎಲ್ಲ ಹುಡ್ಕ್ಯಾಡೋನು, ರೌಂಡ್ ಹಾಕೋನು. ಬರ್ತೀಯಾ?
ಬರ್ತೀನಿ. ಎಷ್ಟಕ್ಕೆ?
ನಾಳೆ 8 ಗಂಟೆಗೆ
ಮತ್ತು ಎಲ್ಲ ಖರ್ಚು ನಿಂದ ಮತ್ತೆ?
ಬಾ ರೋ ಮಾರಾಯ ಬಾ. ನಾ ಹೋಗ್ಲೆ ಹಂಗಾರ?
ಹಾಂ, ನೀವು ಹೋಗಿರಿ. ನನಗೂ ಹೇಳಾರ್ದನ ಹೋಗ್ಯಾಳ.
ಹಾಂ
ಅಂದ್ರೆ ನನಗೂ ಹೇಳಾರ್ದನ ಹೋಗ್ಯಾನವ ರೊಕ್ಕ ಇಸ್ಕೊಂಡ, ಅದನ್ನ ಹೇಳಕ್ಕೆ ಬಂದೆ.
ಹಾಂ ಹಾಂ, ಹಿಂಗ ತಯಾರಿರ.
ಹಾಂ ಹ್ಞೂ ಓಡೋದಕ್ಕೆ ನಮ್ಮ ಹುಡುಗ ಗೊತ್ತಿದ್ರು ನಿನಗೆ ಹೆಲ್ಪ್ ಮಾಡಕ್ಕೆ ನಿಂತಿಲ್ಲ, ನನಗೆ ಕೆರ ತೊಗೊಂಡು ನಾನು ಬಡ್ಕೋಬೇಕು.
ಹಾಂ.
ಯಾಕ್ರ ಐಡಿಯಾ ಕೊಟ್ಟು ನಾವು ಓಡಿ ಹೋಗಂತ ಹೇಳಿದ್ದು ಲೈಮನ್ ಜೊತೆ, ಈಕೆ ಇವನ್ ಜೊತೆ ಯಾಕೆ ಓಡೋದಳ ಅನ್ನೋದು ಗೊತ್ತಾಗೋಲ್ದು ನನಗೆ. ನನಗೆ ಗುಟ್ಟು ನನಗೆ ಬಿತ್ತು ಸಿಗಲಕ್ಕಿ. ಈಗ ತೆಗ್ದೆ ಹಂಗೆ ಅಂಗಡಿ ಲೇಟ್ ಮಾಡಿದಾರಲ್ಲ,
ಬರ್ರಿ, ಈಗ ತೆಗೆದೀನಿ ಬರ್ರಿ. ಸ್ವಲ್ಪ ಲೇಟ್ ಆತು ಬರ್ರಿ, ಸ್ವಲ್ಪ ಕೆಲಸ ಇತ್ತು ರೀ.
ಏನು ಕೆಲಸ?
ಇಲ್ಲಿ ಊರಾನ್ ಸ್ವಲ್ಪ ಕೆಲಸ ಇತ್ತು ಬರ್ರಿ ಅಟ್ಟ.
ಮೊಹರಮೆಲ್ಲ ಮುಗೀತೆ?
ಹಾಂ, ಮೊಹರಂ ಮುಗಿಸಿದ್ವಿ ರೀ, ಅದ ಲೆಕ್ಕಪತ್ರ ಮಾಡಾಕತ್ತಿದ್ವಿ, ಈಗ ಬಂದು ಕುಂತೀವಿ ಬರ್ರಿ.
ಹಾಂ, ಎಲ್ಲಿ ಕಟ್
ಇಲ್ಲ ಇಲ್ರಿ, ಹತ್ರ ಹೋಗಿ ಎಲ್ಲಿ ತರ್ಬೇಕು, ಖಾಲಿ ಆಗ್ಯಾವು. ಹಲೋ ಕೊಲ್ಲೇನ್ರಿ, ನಿಮ್ಮಲ್ಲಿ ಕೊಲ್ಲೆ?
ಹಲೋ ಕೊಡು, ನಿಮ್ಮಲ್ಲಿ ಎಲ್ತೈತಿ ನಂಬರ.
ಗೊತ್ತಿಲ್ಲ ನಿಮ್ಗೆ ಸುದ್ದಿ?
ಏನು
ಚೌಕನ್ ತಂಗಿ ಏನೋ ಓಡಿ ಹೋಗ್ಯಾಳಂತ
ನಿನ್ನ ಅಂಗಡಿ ಮುಂದೆ ಬಂದಿತ್ರ ಪಬ್ಲಿಕ್ ಟಿವಿ ರಂಗನಾಥನ್ ನ್ಯೂಸ್ ಇದ್ದಂಗೆ ನಿಂದು ಎಲ್ಲ ಊರ ಸುದ್ದಿ ಗೊತ್ತಾಕವಲ್ಲ, ಹೆಂಗೆ ಹಿಡಿದೆ ಅಂತ ಇಂಥವೆಲ್ಲ.
ವಿಡಿಯೋ ಬಂದಾವನ ರೀ?
ಯಾವ
ಅವು 2000 3000 ವಿಡಿಯೋ ಒಟ್ಟ ಸಿಗೋಲಾಗ್ಯಾವ ನನಗೆ ಒಟ್ಟ. ಅವು ಒಂದು ವಿಡಿಯೋದ ಸಿಗೋಲ್ಲಪ್ಪ. ನಿಮ್ಮ ಕಡೆ ಏನು ಬಂದಾವನ? ಬಂದ್ರೆ ನಮ್ಮ ಕಡೆ ತೋರ್ಸಲ್ಲ, ಹಂಗ್ಯಾಕೆ ಮಾಡ್ತೀರಿ? ಹೊಳ್ಳಿ ನಮಗೂ ಒಟ್ಟು ಹೊಳ್ಳಿ ಇದಕ್ಕೆ ನಮ್ಮ ಇದಕ್ಕೆ ಫಾರ್ವರ್ಡರ್ ಮಾಡಲ್ಲ ವಾಟ್ಸಪ್ಪಿಗೆ, ಹಿಂಗ್ಯಾಕೆ ಮಾಡ್ತೀವಿ ಮರೆ?
ನೋಡು, ಅಶ್ಲೀಲ್ ಮೆಸೇಜ್ ಅಶ್ಲೀಲ್ ವಿಡಿಯೋ ಏನಾದರೂ ಫಾರ್ವರ್ಡ್ ಮಾಡಿದೆ ಅಂದ್ರೆ ಅದು ಪೊಲೀಸರಿಗೆ ಗೊತ್ತಾತಂದ್ರೆ ಒದ್ದು ಒಳಗಾಗ್ತಾರೆ. ನ್ಯೂಸ್ ಅದು ನೋಡ್ತಿಲ್ಲ, ಸುಮ್ ಕಾಮಾಗ ಅಂಗಡ್ಯಾಗ ಕೂತಿ ಕುಂದ್ರ.
ಹೋಗಿ ಹೋಗಿ, ಅಷ್ಟು ನನ್ಗೆ ಗೊತ್ತಾಗೋದಿಲ್ಲನ. ಯಾರು ಪೊಲೀಸ್ರಿಗೆ ಗಿಲೀಸ್ರಿಗೆ ಗೊತ್ತಾತಪ್ಪ ಅಂತಂದ್ರೆ ನಾಳೆ ನಮ್ಗೆ ಸಮಸ್ಯೆ ಆಕ್ಕವು. ನೀ ಕಳ್ಸ್ಲಿಕ್ಕಂದ್ರೆ ನಮ್ಮ ಇನ್ನೊಬ್ಬ ನಮ್ಮ ದೋಸ್ತರ ರಗಡ ಮಂದಿ ಅದಾರ, ಮತ್ತೆ ಕೊಟ್ಟ ಕೊಡ್ತಾರ. ನೀ ಏನು ದೊಡ್ಡ ಬಾರಿ ಏನು, ಹೋಗೋ ಮಾರೆ ಹೋಗಿ, ಕೊಡ್ಲಿಕ್ಕಂದ್ರೆ ಬೇಕಾದಟ್ಟು ಹೋಗತ್ತೆ ಹೋಗು.
ಓಡೋಗಿ ಸುದ್ದಿ ಶಿಕ್ಷಕರ ಮುಂದೆ ಹೇಳ್ಕೊತ ಕುಂದ್ರಬೇಡ. ಚೌಕ ಚಾಕು ಕೊಯ್ದ ತೊಗೊಂಡು ಹೇಳಕತ್ತಾನ
ಇಲ್ಲಪ್ಪೋ, ನಾನು ಸಿಕ್ಕವ್ರ ಮುಂದೆ ಯಾಕೆ ಹೇಳಿ, ನೀ ಸುಮ್ಮ ನಮ್ಮ ದೋಸ್ತ ಅಂತ ನಾನೇನು ಕೇಳಿನಪ್ಪೋ, ನಮ್ಗೆ ಯಾಕೆ ಬೇಕು ನಿಮ್ದು ರೀ ಲಿಗಾಡ?
ಕೆಲಸ.
ಅಣ್ಣ 4 ಮಲ್.
ಗೊತ್ತೈತನ ಸುದ್ದಿ?
ಇಲ್ಲ.
ಗೊತ್ತಿಲ್ಲ?
ಗೊತ್ತಿಲ್ಲ.
ಚೌಕನ್ ತಂಗಿ ಓಡಿ ಹೋಗ್ಯಾಳಂತಲ್ಲೋ.
ಗೊತ್ತಿಲ್ಲ. ಗೊತ್ತಾರ ಹುಟ್ರಿಗೆ ಹೇಳ್ಕೊತ ಹೋಗ.
ಇನ್ನೂ ಗೊತ್ತೈತಂತ ಅಷ್ಟೇ ಕೇಳಿ ನಿಮ್ಮರೆ.
ಚೌಕ್ ಉಳ್ಸಂಗಿಲ್ಲ ತಗೋ ನಿನ್ನ.
ಏ ಇಲ್ಲ, ನಾ ಯಾಕೆ ಬಿಡ್ಸಲ್ಲ ಮರೆ.
ಕಾಲೇಜ್ಗೆ ಹೋಗಿಲ್ಲ? ಹೋಗ್ಯಾ? ಊಟ ಚೌಕ್ ಬಂದ ಹೊಳತ್ತೀನಿ. ಮುಂದೇನು ಮಾಡವ?
ಹುಡ್ಕೋದು ಸಿಕ್ಕ್ರ ಕಡಿಯುದ.
ದಿಢೀರಂತ ಇಂಥ ನಿರ್ಧಾರ ತಗೋಬೇಡ. ನಾಲ್ಕು ಮಂದಿ ಹಿರಿಯರನ್ನ ಕೂಡಿಸಿ ಕೇಳ.
ಈಗ ಓಡಿ ಹೋಗಿದ್ದಕ್ಕೆ ಅದ ನಾಲ್ಕು ಮಂದಿ ಹಿರಿಯರ ಕೆಟ್ಟ ಕೆಟ್ಟದಾಗ ಮಾತಾಡ್ಕೊಂತಾರ.
ಅಂತ ಗಣಂದಾರಿ ಕೆಲಸ ಮಾಡ್ಯಾಳ ನಿಮ್ಮ ತಂಗಿ.
ಏನ್ ಹೇಳಕ್ ಕುಂತಿಲ್ಲ ನೀನ? ಜಗತ್ನಾಗ ಯಾರು ಈ ತಪ್ಪು ನಡೆಯಲ್ಲ. ಫಸ್ಟ್ ನಮ್ಮ ತಂಗಿನ ಓಡ್ ಹೋಗಿದ್ ನೋಡು. ಅಲ್ಲ,
ಯಾರ್ಯಾರು ಓಡಿ ಹೋಗ್ಯಾರ ಎಲ್ಲರೂ ಬಾಳೆ ಹಿಂಗಾಗೈತಿ. ಓಡಿ ಹೋದವ್ರಿಗೆ ಸಮಾಧಾನ ಇರೋದಿಲ್ಲ, ಹುಡುಗ ಹುಡುಗಿ ಮನೆಯವ್ರಿಗೆ ಒದ್ದಾಟ ಇದ್ದಿದ್ದ.
ಸುದ್ದಿ ಗೊತ್ತಿರ್ಬೇಕಲ್ಲ ಎಲ್ಲದ್ರಂತ. ಕಿವಿಗೆ ಬಿದ್ದಿರ್ತ ನಿನಗ?
ಬಿದ್ದಿತ್ತಂದ್ರೆ ನಾನ ಹೋಗಿ ಹಿಡ್ಕೊಂಡು ಬರ್ತಿದ್ದೆ. ಸಿಗಲಿ ಆ ಮಗ ನನ್ನ ಕೈಯಾಗ.
ನನ್ನ ಕಿವಿಗೂ ಸುದ್ದಿ ಬಿದ್ದಿತ್ತ, ಕಣ್ಣಿಗೆ ಬೀಳಲಿ ಅಂತ ಕಾಯಕ್ ಕುಂತಿದ್ದೆ. ಆದ್ರ ಆಗುದ ಬೇರೆ ಆಗ್ತದ.
ಯಾ ಸುದ್ದಿ?
ನೀ ನಮ್ಮ ತಂಗಿಗೆ ಲೈನ್ ಹೊಡಿತಿದ್ದಿಲ್ಲ
ಅಂತಕಿನ್ ನಾನು ಲವ್ ಮಾಡೋದು? ಆಕಿನ ಲೆವೆಲಲ್ಲಿ ನನ್ನ ಲೆವೆಲಲ್ಲಿ. ಆಕಿ ಮುಂದೆ ಬಂದ್ರು ನಾ ಸೈಡ್ ಆದ ಹೋಗಿದ್ದೆ.
ಅಂದ್ರೆ ಏನ್ ನಿನ್ ಮಾತಿನ ಅರ್ಥ?
ಅಂತ ಹೊಲಸ ನಿನ್ನ ಯಾರು ಲವ್ ಮಾಡ್ತಾರೋ ಅಲ್ಲಿ?
ಏ ಬೋಸಡಿಕೆ, ಏನ್ ಮಾತಾಡ್ತಿಲಿ? ನನ್ನ ಮುಂದೆ ನಮ್ಮ ತಂಗಿ ಹೊಲಸಂತೀಯ? ನಿನ್ ನವನ ಸಣ್ಣಗ ಕೊಡ್ತತ ನಿನಗ. ಹೆಂಗಂದಿ ನೀನ? ಹೆಂಗಂದಿ?
ಮತ್ತೇನು ಮನಿಗೆ ಮರ್ಯಾದೆ ತರುವಂತ ಕೆಲಸ ಮಾಡಲ್ಲ ಅನ್ಲೇ ಚೌಕ.
ಕಿವಿಗೆ ಸುದ್ದಿ ಬಿದ್ದಿತ್ತ, ಅದಕ್ಕೆ ಕೇಳಿದೆ. ತಪ್ಪನ ನಂದ?
ಕಣ್ಣಾರೆ ಕಂಡಿಯನ? ಯಾರ್ಯಾರು ಹೇಳಿದ್ದು ನನಗೆ ಕೇಳಾಕ್ ಬಂದಿ.
ಬಿಡ ಅಂಗಿ ಬಿಡ, ಅದನ್ನ ಸರಳ ಹರಿತತಿ. ನೀನ್ ನವನ ಬಿಡ.
ಮುಕ್ಕಳ ಪಾವು ಕಿಲೋ ಕಾಂಡಿಲ್ಲ ಮಗಂದು ನನ್ನ ಹೊಡಿತಾನಂತ.
ಕಣ್ಣನ ಲೆಕ್ಕ ಹಾಕ್ತೀನಿ ನೀನ. ಬಾ ನೋಡೋಣ ಹಂಗತ್ತಿದ್ರ.
ಚೌಕ ಬ್ಯಾಡ ಬ್ಯಾಡಲಿ ಚೌಕ.
ಹೊಡಿಬೇಕಂದ್ರ ದಾಡ್ಸಿ ನೀರಬೇಕು, ತೆಳ್ಳಗಿರ್ಬೇಕಂತಿಲ್ಲ. ಬಾ ತಿಂಡಿದ್ರ ನೋಡೋಣ ಯಾವ್ದಾಗತ್ತೆ.
ಆತ ಆತ ಹೊಡಿತಿದ್ದೆ ನಾನು, ಲೈನ್ ಹೊಡಿತಿದ್ದೆ. ಒಗಿಯದನ್ನ ಕಲ್ಲ ಕಡೆ.
ಇಷ್ಟು ಹೇಳ. ಮೊದ್ಲ ನಮ್ಮ ತಲೆ ಹಾಪಾಗ್ಯಾವ, ಮತ್ತದಕ್ಕೆಲ್ಲ ಹಿಡಿಸ್ಬಿಡ.
ಕುಂದ್ರ ಕುಂದ್ರ.
ನೀಗ್ಲಿಕ್ಕಂದ್ರ ಕಲ್ಲು ತೊಗೊಂಡು ನಿಂತು ಬಿಡುದನ.
ಸುಬ್ಬೆ, ಮತ್ತ ನನ್ನ ತಲೆ ಎಬ್ಬಿಸ್ಬೇಡ. ತಲೆ ಕೆಟ್ಟ ಭಾಳ ಟಿಕ್ಕ ಸುಳೆ ಮಗ ಮತ್ ನಾನು.
ನೋಡಿನಿ ನೋಡಿನಿ, ಬೀರ್ ಕುಡಿತೇನ? ಕುಡಿಸ್ತೀನಿ, ಕುಡಿತೇನ?
ನಮ್ಮ ತಂಗಿ ಸಿಕ್ಲಂದ್ರ ಬೀರ್ನ್ಯಾಗ ಜಳಕ ಮಾಡಿಸ್ತೀನಿ ನಿನ್ನ.
ಸಿಗ್ತಾಳ, ಎಲ್ಲಿ ಹೋಕ್ಕಳ? ಗಿರಣಿ ಮನ್ಲ್ಯಾನ್ ಕೇಳಿದೇನ?
ಕೇಳಿದೆ, ಅವನಿಗೂ ಗೊತ್ತಿಲ್ಲಂತ. ಕೇಳಿದ್ಕೊಳ್ಳ ಅವನು ಸಪ್ಪ ಹೊಡೆದ ಮಗ.
ಭಾಳ ಮಂದಿ ಸುಂದಾಗ್ಯಾರ ಆಳ ನಿಮ್ಮ ತಂಗಿ ಓಡೋಗಿದ್ದಕ್ಕ ಹುಡುಗರು.
ಏನ್ ನಿನ್ನ ಮಾತಿನ ಅರ್ಥ?
ದುಃಖ ಆಗೈತೆ ಎಲ್ಲರಿಗೂ. ಬಾ ಬಾ, ಎಲ್ಲರ ಗಿಡದ ಬುಡಕ್ ಕೂತ್ ಬಾಟ್ಲಿ ತೊಗೊಂಡು ಯೋಚನೆ ಮಾಡ್ಕೊತ ಮಾತಾಡೋನು. ಒಂದ ಬೀರ್ ಕೊಡ್ಸಾವ ಮತ್ತನ.
ಬಾಲೇ, ನಾನು ಕೊಡಿಸ್ತೀನಿ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟೇನು ಮತ್ತ?
ಮನ್ಯಾಗ ಬೇಡ ಅಂದ್ರೆ ಮತ್ತೆ ಒಣ ರಗಳಿ ಯಾಕೆ ಹಾಕೊಂತ ಮೈ ಮ್ಯಾಗ ಅಂತಂದ್ರೆ ಸುಮಾರು.
ಆತ ಮೊದ್ಲ ಪ್ಲ್ಯಾನ್ ಹಾಕೊಂಡು ಹೋದಂಗೆ ಅದಾರ, ನಿನಗೆ ಗೊತ್ತಿಲ್ಲದ. ಈಗ ಕೇಳಾಕ ಬಂದನ ಮಗ.
ಕೆಲಸಲಿ ನಮ್ಮ 108 ಬಾಳೆ ಇರ್ತಾವ, ಇವ್ರು ಹಿಂಗೆ ಮಾಡ್ಕೊಂಡು ಕುಂದಿರ್ತಾಂತ ನನಗೆ ಕನಸು ಬಿದ್ದಿತ್ತನ.
ಸ್ವಲ್ಪ ಮನೆ ಕಡೆನೂ ಯೋಚನೆ ಮಾಡ್ಬೇಕಪ್ಪ, ಇದ ಜೀವನಾನ.
ಬುದ್ಧಿ ಬೆಟ್ಟ ಆತಲ್ಲ ಈಗ.
ನಾ ಇದ್ರ ಬಡ್ಡಿ ಹೆಂಗೆ ರೊಕ್ಕ ಕೊಟ್ಟಿದ್ದೆ ಅವಂಗ, ನನ್ನ ರೊಕ್ಕನು ಓದು.
ಇಂಥ ಜಾಗದಾಗ ನಾವಿಬ್ರು ಹಿಂಗೆ ಮಾತಾಡೋದು ನೋಡಿದ್ರೆ ಜನ ತಪ್ಪು ತಿಳ್ಕೊಂತಾರ. ನೀ ಹಾಕತಿ ಬಗಲಿಗೆ ಬ್ಯಾಗ ಟ್ಯೋಡು, ಎಷ್ಟರ ಮುಗುತಿ ಮೂಗ ಟ್ಯೋಡು, ಲ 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 ಲ. ಆಯ್ತಾಡ್ರಿ ಮೇಡಮ್ರೆ.
ನೀವಂದ್ರ ಭಾಳ ಇಷ್ಟ ರೀ. ನಿಮ್ ನೋಡ್ದಾಗಿಂದ ರಾತ್ರಿ ನಿದ್ದಿನ ಹತ್ತಾತಿಲ್ರಿ.
ನಾನಾರ ಏನು ಮಾಡಲಿ ಹೇಳ್ರಿ, ದೇವ್ರು ನನಗೇನು ಕೊಲ್ಲಿ ಕಟ್ಟತ್ತ ಅಟ್ರಾಕ್ಷನ್ ಪವರ್ ಕೊಟ್ಟಾನ. ಹುಡುಗಿಯರು ಜಲ್ದಿನ ಬೀಳ್ತಾರೆ. ಕರೆಂಟ್ ಹೊಡಿಲಿಕ್ಕಂದ್ರೆ ಇನ್ನೂ ಬೆಳಗಿರ್ತಿದ್ದೆ ನಾ. ನನ್ನ ಮುಖ ನೋಡ್ಕೊಂಡು ಮಾತಾಡ್ರಿ.
ಚಸ್ಮಾ ತೆಗೀರಿ, ನೋಡಕ್ಕಾಗಲ್ದ.
ಆರ್ಮಿ ಕ್ಯಾಂಟೀನ್ದಾಗ ತರಿಸಿದ್ದೆ, ನಿಮ್ಗೆ ಚಂದ ಅನ್ಸೋಲ್ದ ಅಂದ್ರೆ ಮಡಿಚೆ ಇಟ್ಕೊತೀನಿ.
ನಿಮ್ಮ ಕಲರ್ ನೋಡಿ ಅಲ್ರಿ, ನಿಮ್ಮ ಮನಸ್ಸು ನೋಡಿ ಇಷ್ಟಪಡತ್ತೀನ್ರಿ.
ವಿಚಾರ ಮಾಡಕ್ಕೆ ನನಗೂ ಒಂದು ಸ್ವಲ್ಪ ಟೈಮ್ ಕೊಡ್ರಿ. ಇಂಥ ದೊಡ್ಡ ಡಿಸಿಷನ್ ತೊಗೊಳಕ್ಕೆ ನಮಗೂ ಆಗೋದಿಲ್ಲ. ಇದೇನು ಶಾರ್ಟ್ ಫುಡ್ ದುಡ್ಮನ್.
ತಗೋರಿ, ಆದಷ್ಟು ಜಲ್ದಿನ ಹೇಳ್ರಿ.
ಲೇ ಹಾಕ್ತೀನಿ ನಿಮಗೆ.
ಲ ಲ ಲ ಲ ಲ ಲ ಲ ಲ ಲ.
ಏ ಬೇಕಿ ಗಿರಿಜನ್ ಮಗಳಲ್ಲ ಅದೇ.
ಈಕಿಗೇನು ಬಂದೈತೆವ ಉಳಿ ಹೋಗುವಂಥದ್ದು? ಇವನ್ ಬೆನ್ನ ಹತ್ಯಾಳಲ್ಲ.
ಹೋಗ ನಿನ್ನ ಗೌರ್ಮೆಂಟ್ ಜಾಬ್ ಮಾಡ್ತಾನ, ಅದಕ್ಕೆ ಬೆನ್ನ ಹತ್ತಾಳಕಿ. ಏ ಹಂಗ ಓಡಂಟಿಯಲ್ಲ ಏ ಅವನಿಂದ ಹಂಗ.
ಸತ್ಯವಾ ಊರೇನೇ ಅಂದರು ನೀ ನನ್ನ ಲವ್ವರು.
ಅಣ್ಣಯ್ಯ ಅಣ್ಣಯ್ಯ ಬಾರು ತಂಗಿಯ ಮಡಿಲ.
ಸಾಕ್ ಸಾಕ್ ಸಾಕ್, ಸಾಂಗ್ ಪೂರ ಫೀಲ್ ಮಾಡಬೇಡ್ರಿ, ನೋವಾಗತ್ತೆ. ಆಡಿದ್ದು ನಂದ ತಪ್ಪು ಮೊದಲು.
ನೀವು ಹಾಡ ಭಾಳ ಚಂದ ಹೇಳ್ತೀರಿ.
ಹಾಡ ಹೇಳ್ತೀರಿ?
ಸತ್ಯ ಒಂದು ಧ್ವನಿ ಕೇಳಿಸ್ದಂಗಾಗತ್ಲ.
ನಾ ಹಾಡ ಹೇಳಿಲ್ರಿ, ಹಾಡ ಆಡೀನಿ. ಚಂದ ಅನಿಸ್ಲಿಲ್ಲ ನಿಮ್ಗೆ?
ಇಲ್ರಿ.
ಇದ್ರಾಗ ಚಂದ ಅನಿಸ್ಲಿಕ್ಕತ್ತ, ಮಾಡ್ದಾಗರ ಚಂದ ಅನಿಸ್ತೀನಲ್ಲ.
ಸತ್ಯವ.